ಎಲ್ಲರಿಗೂ ನಮಸ್ಕಾರ ಈಗ ಇವತ್ತಿನ ದಿನ ಏನು ಇವತ್ತು ಕೂತ್ಕೊಂಡಿದ್ದೀವಿ ಈ ಒಂದು ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇದೊಂದು ರೀತಿಯಾದಂತಹ ಬೃಹತ್ ಹಬ್ಬವಾಗಿರ್ತಕ್ಕಂಥ ಒಂದು ದಿನ ನಮಗೆಲ್ಲರಿಗೂ ಕೂಡ ಖುಷಿ ಈ ಊರಿನ ಜನ ಜನರಿಗೂ ಗ್ರಾಮಸ್ಥರಿಗೂ ಎಲ್ಲರಿಗೂ ಕೂಡ ಕೂಡ ಸಂತೋಷದ ದಿನ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಅಂಗೊಂಡಳ್ಳಿ ಈ ಎರಡೂ ಶಾಲೆಗಳ ಸಮ್ಮುಖದಲ್ಲಿ ಅಂಗೊಂಡಳ್ಳಿ ಗ್ರಾಮಸ್ಥರು ಇವತ್ತು ಒಟ್ಟಾಗಿ ಒಟ್ಟಿಗೆ ಒಂದೊಂದು ಬಾರಿ ನಮ್ಮ ಒಗ್ಗಟ್ಟನ್ನು ತೋರಿಸ್ ತೋರಿಸ್ಕೊಟ್ಟಿರ್ತಕ್ಕಂಥ ಒಂದು ದಿನ ಅಂತಂದರೆ ತಪ್ಪಾಗ್ಲಾರ್ದು ಹಾಗೆಯೇ ಶಿಕ್ಷಕ ವರ್ಗದವರು ಹಾಗೂ ನಮ್ಮ ಸ್ಕೂಲ್ ಡೆವಲಪ್ಮೆಂಟ್ ಟೀಮ್ ಏನಿದೆ ಅವರು ಶಿಕ್ಷಕೇತರ ವರ್ಗದವರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥದ್ದಾಗಿರಲಿ ಈ ಒಂದು ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರು ಶಿಕ್ಷಕಿಯರು ಹಾಗೂ ಕ್ರೀಡಾ ಪಿ ಟಿ ಮಾಸ್ಟರ್ಸು ದೈಹಿಕ ಶಿಕ್ಷಕರು ಇವತ್ತು ನಮ್ಮ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರು ಕೂಡ ಈ ಒಂದು ಆಟ ಬಂದು ನಮ್ಮ ಒಂದು ಶಾಲೆಯ ಒಂದು ಕೀರ್ತಿಯನ್ನು ಹೆಚ್ಚಿಸ್ತಾರೆ ಅನ್ನೋ ಒಂದು ಕೂಡ ಆಸೆ ಇದೆ ನಮಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇದೇ ಅಂಗೊಂಡಳ್ಳಿಯಲ್ಲಿ ಮಾಡ್ತಾ ಇರತಕ್ಕಂಥದ್ದು ಒಂದು ಕಾರಣ ಕೂಡ ಹೇಳ್ಬೋದು ನಮ್ಮ ಶಾಲೆಯ ಒಂದು ವಾತಾವರಣ ಆಗಿರ್ಬೋದು ಈ ಶಾಲೆಯ ಒಂದು ಸಿಬ್ಬಂದಿ ಹಾಗೆಯೇ ಕೂಡ ನಮ್ಮ ಗ್ರೌಂಡ್ ಆಗಿರಲಿ ಸಹಕಾರ ಊರಿನ ಜನ ಸಹಕಾರ ಕೂಡ ಚೆನ್ನಾಗಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮಗೆ ಅವಕಾಶ ಮಾಡಿಕೊಟ್ಟಂತಹ ಈ ಶಾಲೆಯ ಬ ಸಿಬ್ಬಂದಿ ಮುಖ್ಯೋಪಾಧ್ಯಾಯರು ಮುಖ್ಯವಾಗಿ ಎರಡೂ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ನಮ್ಮ ಬಿ ಒ ಸಾಹೇಬರು ಇನ್ನೂ ಮುಖಂಡರು ಇರ್ತಕ್ಕಂಥದ್ದು ಸರ್ಕಾರಿ ಶಿಕ್ಷ ಶಿಕ್ಷಣ ಇಲಾಖೆಯ ಒಂದು ಹಬ್ಬ ಇದು ಅವರೆಲ್ಲ ಶಿಕ್ಷಣ ಇಲಾಖೆಯ ಮು ಕೆಲವೊಬ್ಬರು ಇದಕ್ಕೆ ಇನ್ವಾಲ್ವ್ಮೆಂಟ್ ಇರ್ತಾರೆ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಹರಪಿಸ್ಲಿಕ್ಕೆ ಬಯಸ್ತೇನೆ ಹಾಗೆ ಕ್ರೀಡೆ ಅಂತಂದರೆ ನಮ್ಮ ಈ ಊರಿನಲ್ಲಿ ಒಂದು ಪ್ರೈಮರಿ ಶಿಕ್ಷಣ ಸಂಸ್ಥೆಯಿಂದ ಕ್ರೀಡೆ ಪ್ರಾರಂಭವಾದಾಗ ಆ ಒಂದು ಶಿಕ್ಷಣ ಶಿಕ್ಷಣದ ಜೊತೆಗೆ ಕ್ರೀಡೆ ಕೂಡ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಯಾಕೆಂದರೆ ಬರೀ ನಾವು ಆಟ ಗೆಲ್ಲೋದಕ್ಕೆ ಸೋಲೋದಕ್ಕೆ ಆಟ ಆಡ್ತಕ್ಕಂಥದ್ದು ಅಲ್ಲದೆ ಅಲ್ಲ ಇದು ನಮ್ಮ ದೈಹಿಕ ವೈಯಕ್ತಿಕವಾಗಿ ದೈಹಿಕವಾಗಿ ನಾವು ಒಂದು ನಮ್ಮ ಸದೃಢತೆಯನ್ನು ಬ ಹೆಚ್ಚಿಸ್ಕೊಳ್ಳೋದಕ್ಕೆ ಹಾಗೆಯೇ ನಮ್ಮ ಶಾಲೆ ನಮ್ಮ ದೈಹಿಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದರ ಜೊತೆ ಜೊತೆಗೆ ನಮ್ಮ ಶಾಲೆಯ ಕೀರ್ತಿ ನಮ್ಮ ಊರಿನ ಕೀರ್ತಿ ನನ್ನ ದೇಶದ ಕೀರ್ತಿ ಎಲ್ಲವೂ ಕೂಡ ಹೆಚ್ಚಿಸ್ಕೊಂಡು ಬರ್ಬೋದು ಸೊ ಈ ರೀತಿ ದೈಹಿಕ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಹೆಚ್ಚಾಗಿ ಕೊಡಬೇಕಾಗ್ತದೆ ನಮ್ಮ ಸಾಹೇಬ್ರೊಬ್ಬರು ಈಗ ದೈಹಿಕ ಶಿಕ್ಷಣಕ್ಕೆ ತುಂಬ ಸವಲತ್ತುಗಳಾಗಲಿ ಹೆಚ್ಚು ಕಡಿಮೆ ನಮಗೆ ಅಷ್ಟೊಂದು ಹೆಚ್ಚಿಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ ಅಂತ ಸೊ ನಮ್ಮ ಶಾಸಕರ ಮುಖಾಂತರವಾಗಿ ನಮ್ಮ ಸಮೃದ್ಧಿ ಮೋಜನ ಶಾಸಕರಾಗಲಿ ಬಿ ಓ ಸಾಹೇಬ್ರಾಗಲಿ ಇವ್ರ ಮುಖಾಂತರವಾಗಿ ಆ ಈ ವಿಚಾರವನ್ನು ಅವ್ರಿಗೆ ತಲುಪ್ಸೋ ತಲುಪಿಸಿ ತಲುಪಲಿ ದಯವಿಟ್ಟು ಅವ್ರ ಮುಖಾಂತರವಾಗಿ ನಮ್ಮ ಶಾಲೆಯ ಶಾಲೆಗಳಿಗೆ ದೈಹಿಕ ಶಿಕ್ಷರನ್ನ ಶಿಕ್ಷಕರನ್ನ ಕೊಡ್ಲಿ ಆಮೇಲೆ ಕ್ರೀಡಾ ಪ್ರೋತ್ಸಾಹವನ್ನು ಹೆಚ್ಚಿಸಲಿ ಅನ್ನೋದಕ್ಕೆ ಸಹ ಧನ ಸಹಾಯ ಆಗಿರ್ಬೋದು ಇನ್ನು ಪ್ರತಿ ಎಲ್ಲ ಅನುಕೂಲ ಅನುಕೂಲಕರವಾದಂತಹ ಒಂದು ವಿಚಾರದಲ್ಲಿ ಅವರ ಒಂದು ಪ್ರೋತ್ಸಾಹ ಇರಲಿ ಅಂತ ಬಯಸ್ತೇನೆ ಅದಕ್ಕೆ ಹಾಗೂ ಮುಖ್ಯ ಶಿಕ್ಷಕರಾದಂತ ನಮ್ಮ ಕೇಶಮೂರ್ತಿ ಸಾಹೇಬ್ರಿಗೆ ಹಾಗೂ ನಮ್ಮ ಸರಸ್ವತಿ ಮೇಡಮ್ ಅವ್ರಿಗೆ ಇನ್ನೂ ಹೆಚ್ಚಿಗೆ ನಾನು ಹೇಳ್ಬೇಕಂತಂದ್ರೆ ಈ ಮಂಜುಳಾ ಮೇಡಮ್ಗಾರಲ್ಲ ನಮ್ಮ ಅಂಗನಹಳ್ಳಿ ಮಂಜುಳಾ ಮೇಡಮ್ ಅವ್ರಿಗೆ ತುಂಬಾ ಈ ಸ್ಪೋರ್ಟ್ಸ್ ಅಂತಂದ್ರೆ ಅವ್ರ ಜೀವನೇ ತುಂಬ್ಕೊಂಡ್ಬಿಟ್ಟಿರುತ್ತೆ ಹಂಗಿರುತ್ತೆ ಅವ್ರಿಗೂ ಕೂಡ ಅವ್ರಿಗೆ ತುಂಬಾ ಎನರ್ಜೆಟಿಕ್ ಪರ್ಸನ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಮಕ್ಕಳಾಟ ನೋಡ್ತಾ ಇದ್ದಾರೋ ಅವ್ರ ಕೆಲವೊಮ್ಮೆಲ್ಲ ನಾವು ನಾವು ಹೆಚ್ಚಿಗೆ ಮೇಡಮ್ ನೋಡ್ತಾ ಇರ್ತೀವಿ ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರುತ್ತೆ ಆ ಒಂದು ಮಕ್ಕಳ ಆಟದ ಮೇಲೆ ಸೊ ಎಲ್ರಿಗೂ ನಮಸ್ಕಾರ ಒಂದಿಷ್ಟು